ನೂತನವಾಗಿ ಫ್ಲವರ್ ಡೆಕೋರೇಷನ್ ಕೂಲಿ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಉದ್ಘಾಟನೆ ಮತ್ತು ಪದಾಧಿಕಾರಿಗಳ ಆಯ್ಕೆ. ಚಿಂತಾಮಣಿ ರಾಜ್ಯದಲ್ಲಿ ಎಲ್ಲಾ ವರ್ಗದ ಕಾರ್ಮಿಕರು ಅವರವರ ಕ್ಷೇಮಾಭಿವೃದ್ಧಿ ಹಾಗೂ ಉನ್ನತಿಗಾಗಿ ಸಂಘಗಳನ್ನು ಸ್ಥಾಪನೆ ಮಾಡಿಕೊಂಡಿದ್ದಾರೆ. ಜೊತೆಗೆ ಮತ್ತೊಂದು ಸಂಘ ಸೇರ್ಪಡೆಯಾಗಿದೆ. ಮದುವೆಗಳಲ್ಲಿ ಎಲ್ಲರಿಗಿಂತಲೂ ಮೊದಲು ಕಲ್ಯಾಣ ಮಂಟಪಕ್ಕೆ ಭೇಟಿ ಕೊಟ್ಟು ಮದುವೆ ಮುಗಿದು ಎಲ್ಲರೂ ಖಾಲಿ ಮಾಡಿದ ಮೇಲೆ ಕೊನೆಯವರೆಗೂ ಇದ್ದು ಹೋಗುವವರೇ ಫ್ಲವರ್ ಡೆಕೋರೇಟರ್ಸ್. ಅವರಲ್ಲಿಯೂ ಕೆಲವರ ಪ್ರಾಣಕ್ಕೆ ಹಾಗೂ ವೃತ್ತಿಯಲ್ಲಿ ತೊಂದರೆಯಾದಾಗ ಬೆನ್ನಿಗೆ ಯಾರೂ ನಿಲ್ಲದ ಕಾರಣ ಫ್ಲವರ್ ಡೆಕೋರೇಷನ್ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘ ಸ್ಥಾಪನೆ ಮಾಡಿದ್ದಾರೆ. ಚಿಂತಾಮಣಿ ನಗರ ಪತ್ರಕರ್ತರ ಭವನದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಸಂಘದ ಅಧ್ಯಕ್ಷರಾಗಿ ವಿಶ್ವನಾಥ್ ಬಾಬು, ಉಪಾಧ್ಯಕ್ಷರಾಗಿ ಮಂಜುನಾಥ್ ವಿ, ಗೌರವಾಧ್ಯಕ್ಷರಾಗಿ ರಘು ಬಿ, ಕಾರ್ಯದರ್ಶಿಯಾಗಿ ಕೆಂಪರಾಜು, ಖಜಾಂಚಿಯಾಗಿ ರಘು ಎಸ್, ಪ್ರಧಾನ ಕಾರ್ಯದರ್ಶಿ ಎನ್ ನಾಗರಾಜ್ ಮತ್ತು ನಿರ್ದೇಶಕರಾಗಿ Narasimhappa N M, Ashok G N, Srinivase, Muniraju Narasimhappa case ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ನಗರ ಠಾಣೆಯ ಪೊಲೀಸ್ ವೃತ್ತ ನಿರೀಕ್ಷಕರಾದ ವಿಜಿ ಕುಮಾರ್, ಕನ್ನಡ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದ ಅಗ್ರಹಾರ ಮೋಹನ್, ಟೈಲ್ಸ್ ಮತ್ತು ಗ್ರಾನೈಟ್ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ರವಿಕುಮಾರ್ ಮತ್ತು ಮಂಜುನಾಥ್ ಭಾಗವಹಿಸಿದ್ದರು.
ರಾಜ್ಯ
ಸಂಘಟನಾಕಾರರಿಗೆ ಪ್ರೋತ್ಸಾಹ ನೀಡಿದಂಥ ಆರ್ ಡಿ ಮಂಜಣ್ಣಗೆ
ಆ ಎಲ್ಲರೂ ಕೂಡ.
ಡೆಕೋರೇಷನ್ ಬಳಗದಿಂದ ಮಾಡಬೇಕು ಅಂತ ಅನೇಕ ಆಸೆಗಳು ಇಟ್ಕೊಂಡಿದ್ವಿ. ಆದರೆ ಈ ಆಸೆಯನ್ನ ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ರಘು ಮತ್ತು ಕೆಂಪರಾಜ್ ಅವರು ನೆರವೇರಿಸಿದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನನಗೆ ತುಂಬ ಸಂತೋಷ ಆಗ್ತದೆ. ಯಾಕಂದರೆ ಈ ಒಂದು ಫೀಲ್ಡಲ್ಲಿ ಬೆಳೆದಂಥ ಎಲ್ಲ ಗೊತ್ತಿದೆ. ಯಾಕಂದರೆ ಕಷ್ಟ ಅನ್ನೋದು ಎಲ್ರಿಗಿಂತ ಮೊದಲು ಚೌಲ್ಟ್ರಿಯಲ್ಲಾಗಲಿ ಯಾವುದೊಂದು ಶುಭ ಕಾರ್ಯಕ್ರಮದಲ್ಲಾಗಲಿ ಮೊದಲು ಎಂಟ್ರಿ ಕೊಡೋರು ನಾವು. ಎಲ್ಲ ಕೆಲಸ ಆದಮೇಲೆ ಎಲ್ಲರೂ ಫೋಟೋಗ್ರಾಫರು ಅಡುಗೆಯವರು ಎಲ್ಲ ಹೋದ್ಮೇಲೆ ಪೇಮೆಂಟ್ ತಗೊಂಡು ಹೋದ್ಮೇಲೆ ಲಾಸ್ಟಲ್ಲಿ ಖಾಲಿ ಮಾಡ್ತಕ್ಕಂಥವ್ರು ನಾವು. ಯಾಕಂದರೆ ಅನೇಕ ಕಷ್ಟಗಳನ್ನು ಅನುಭವಿಸಿ ನಾವು ಇದೇ ರೀತಿ ಏನಾಯಿತು, ಒಂದ್ಸತಿ ನಮ್ಮ ವೆಂಕಟೇಶ್ ಅವರು ತೀರ್ಕೊಂಡ್ರು, ಯಾವುದೋ ಒಂದು ಹಳ್ಳದಲ್ಲಿ ಬಿದ್ದೋಗ್ಬಿಟ್ಟು ತೀರ್ಕೊಂಡ್ರು. ಆವಾಗ ಅವ್ರ ಸಮಸ್ಯೆ ಇತ್ಯರ್ಥ ಮಾಡೋದಕ್ಕೆ ಒಬ್ಬರಲ್ಲೊಬ್ರು ಯಾರು ನಾವು ಇರಲಿಲ್ಲ. ಒಬ್ಬರು ಬಂದರೆ ಒಬ್ರು ಬರಲಿಲ್ಲ, ಅನೇಕ ಕಷ್ಟಗಳಾಯಿತು. ಆ ರೀತಿ ಸಮಸ್ಯೆಗಳಾಗಬಾರ್ದು ಅಂತ ಸಂಘಟನೆಯನ್ನು ಬೆಳೆಸ್ಕೊಂಡಿರೋದಕ್ಕೆ ತಮ್ಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಸಮಾನತೆ ಅನ್ನೋದು ಬಹಳ ಮುಖ್ಯ. ನೋಡಪ್ಪ, ಇಂಥವ್ರು ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ರು, ಅವರು ಒಂದು ಮೇಲೆ ಸ್ಥಾನದಲ್ಲಿದ್ದಾರೆ, ನಾವು ಕೆಳಗಡೆ ಸ್ಥಾನದಲ್ಲಿದ್ದೀವಿ ಅನ್ನೋದು ಮನಸ್ಸಲ್ಲಿ ಇಟ್ಕೋಬಾರ್ದು. ಯಾಕಂದ್ರೆ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಸಮಾನತೆ ಇದ್ದೀವಿ ಅಂತ ಯಾವಾಗ ನಾವು ಅನ್ಕೊಂತೀವೋ ಅವತ್ತು ಮಾತ್ರ ಸಂಘಟನೆಯನ್ನು ಬಲಪಡಿಸೋದಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಮಾನತೆಯನ್ನು ಬೆಳೆಸ್ಕೋಬೇಕು, ಈ ಸಂಘಟನೆಯನ್ನು ಹೆಚ್ಚಾಗಿ ಬೆಳೆಸಿ ಎಲ್ರಿಗೂ ಅನುಕೂಲವಾಗುವಂತೆ ನಡ್ಕೋಬೇಕಂತ ನಾನು ತಮ್ಮನ್ನು ಬೇಡ್ಕೊಳ್ತೇನೆ.
ಆಸೆ ಇವತ್ತು ಈಡೇರಿಸ್ಕೊಂಡಿದ್ದಾರೆ. ಅದೇ ರೀತಿ ಸಂಘದ ಪದಾಧಿಕಾರಿಗಳು ಯಾರಿದ್ದಾರೋ ಅವರೆಲ್ಲಾನು ಒಂದು ನಾವು ಉನ್ನತವಾದಂಥ ಅಧ್ಯಕ್ಷ ಆಗಿದ್ದೀವಿ, ಆ, ಉಪಾಧ್ಯಕ್ಷ ಆಗಿದ್ದೀವಿ, ಆ, ಖಜಾಂಚಿ ಆಗಿದ್ದೀವಿ ಅನ್ನೋದು ಬಿಟ್ಬಿಟ್ಟು ಎಲ್ಲರೂ ಒಂದೇ, ನಾವು ಕೂಲಿ ಕಾರ್ಮಿಕರು ಅಂತ ಹೇಳಿದ್ರೆ ಮಾತ್ರ ಸಂಘದ ಒಂದು ಧ್ಯೇಯನ ನಾವು ಮುನ್ನಡೆಸಬಹುದು ಅಂತ ನನ್ನ ಒಂದು ಉದ್ದೇಶ. ಸಂಘಟನೆ ಅಂತ ಹೇಳ್ಕೊಂಡ್ಬಿಟ್ಟು ಸುಮಾರು ಇವು ನಡೀತಾ ನಡೀತಾ ಇದಾವೆ. ಅವನ್ನೆಲ್ಲ ನೀವು ಕಡಿವಾಣ ಆಗ್ಬೇಕು. ಮೊದಲು ನಾವು ಸಂಘಟಿತರಾಗಬೇಕು. ಈ ಸರ್ಕಾರ ಏನ್ ಮಾಡಿದೆ, ನಮ್ಮನ್ನ ಅಸಂಘಟಿತರು ಅಂತ ಹೇಳ್ಬಿಟ್ಟು ಒಂದು ಮೂಲೆ ಗುಂಪು ಮಾಡಿದೆ. ಸಂಘಟಿತರಿಗೂ ಒಂದು ನ್ಯಾಯ, ಅಸಂಘಟಿತರಿಗೂ ಒಂದು ನ್ಯಾಯ ಮಾಡ್ತಾ ಇದೆ. ಸಂಘಟಿತರು ಅಂದ್ರೆ ಟಿ ಎ ಡಿ ಎ ಎಲ್ಲ ಕೊಡ್ತಾರೆ, ಅಸಂಘಟಿತರಿಗೆ ಅಂದ್ರೆ ಏನೂ ಕೊಡಲ್ಲ ಈ ಸರ್ಕಾರ. ಈ ಒಂದು ಸುಮಾರು ದಿವಸಗಳಿಂದ, ಸುಮಾರು ವರ್ಷಗಳಿಂದ.